ಸ್ನೇಹಿತರೆ, ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಹೊಸ ವರ್ಷನ ಕೆಲವೊಂದ್ ಜನ ಪಾರ್ಟಿ ಮಾಡೋ ಮುಖಾಂತರ welcome ಮಾಡಿದ್ರಿ, ಕೆಲವೊಂದ್ ಜನ ಯಶಸ್ನ ಒಂದು ಹಂತ ಹತ್ತೋ ಮುಖಾಂತರ welcome ಮಾಡಿದ್ರಿ. ಸೊ ಒಂದ್ಸ್ ಅಗೇನ್ ಎಲ್ರಿಗೂ ಹಾರ್ಟ್ಲಿ ಹಾರ್ಟ್ಲಿ ಹೊಸ ವರ್ಷದ ಶುಭಾಶಯಗಳು. ಸೊ ಹೊಸ ವರ್ಷ ದೇವರು ಆರೋಗ್ಯ, ನೆಮ್ಮದಿ, ಐಶ್ವರ್ಯ, ಯಶಸ್ಸು, ಸಂತೋಷ ಎಲ್ಲಾನು ನಿಮ್ ಕರುಣಿಸ್ಲಿ, ನೀವು ಅನ್ಕೊಂಡಿದ್ದ ಈಡೇರ್ಲಿ, ನಿಮ್ ಕನಸುಗಳು ಈಡೇರ್ಲಿ ಅಂತ ಆಶಿಸ್ತಾ, ಸ್ನೇಹಿತರೆ, ಹೊಸ ವರ್ಷ ಕೇವಲ ಕ್ಯಾಲೆಂಡರ್ ದಿನ ಮಾತ್ರ ಬದಲಾಗದೆ ನಮ್ ಯೋಗನೂ ಬದಲಾಗಬೇಕಂದ್ರೆ ನಮ್ಮ ಯೋಗ್ಯತೆನ ಹೆಚ್ಚಿಸ್ಕೋಬೇಕಾಗತ್ತೆ. ಸೊ ಯೋಗ್ಯತೆನ ಹೆಚ್ಚಿಸ್ಕೊಳ್ಳೋಕೆ ನಾನು ಕೆಲವೊಂದು ನಿರ್ಧಾರಗಳನ್ನ ಈ ವರ್ಷ ತಗೊಂತಾ ಇದ್ದೀನಿ. ಸೊ ಆ ನಿರ್ಧಾರ ಏನಂದ್ರೆ, ಆಸ್ ಎ ಹೆಲ್ತ್ ವೈಸ್ ಬಂದ್ರೆ ಹೆಲ್ತ್ ತುಂಬಾನೇ ಜೀವನದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹೆಲ್ತ್ ವೈಸ್ ಬಂದ್ರೆ ಫಿಟ್ನೆಸ್ ನ ಕಾಯ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ರಿಗಾರ್ಡಿಂಗ್ ಎಕ್ಸರ್ಸೈಸ್ ಆಗಿರ್ಬೋದು, ಆಕ್ಟಿವಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಲ್ಲಿ ನಾನು ಆಲ್ರೆಡಿ ಇನ್ವಾಲ್ವ್ ಆಗಿದ್ದೀನಿ, ಇವತ್ತಿಂದಾನೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ಟಾರ್ಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಕನ್ಸಿಸ್ಟೆನ್ಸಿ ಆಗಿ ರೆಗ್ಯುಲರ್ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಫೋಕಸ್ ಮಾಡ್ತಾ ಇದ್ದೀನಿ ಮೊದಲನೇದು. ಸೊ ಅದರ ಜೊತೆ ಜೊತೆಗೆ ನನ್ನ ಜೀವನದಲ್ಲಿ ಎರಡನೇ ನಿರ್ಧಾರ, ಪರ್ಸನಾಲಿಟಿ ಡೆವಲಪ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ. ಸೊ ಆ ಪರ್ಸನಾಲಿಟಿ ಡೆವಲಪ್ಮೆಂಟ್ಗಾಗಿ ಸೊ ಕೆಲವೊಂದು ಆಕ್ಟಿವಿಟಿ ಮಾಡೋದು, ಕನ್ಸಿಸ್ಟೆನ್ಸಿ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬುಕ್ ಓದೋದಾಗಿರ್ಬೋದು, ಯಾವುದೇ ಒಂದು ವಿಡಿಯೋ ನೋಡಿದ್ರೆ ಅದ್ರ ರಿಗಾರ್ಡಿಂಗ್ ಅದನ್ನ ಇಂಪ್ಲಿಮೆಂಟ್ ಅಳವಡಿಸ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿಂದ ಅದನ್ನು ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದ್ರ ಜೊತೆ ಜೊತೆ ಥರ್ಡ್, ಕೆರಿಯರ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬರ ಜೀವನದಲ್ಲೂ. ಸೊ ಕೆರಿಯರ್ ಕೆರಿಯರ್ ಅಂತ ಬಂದ್ರೆ ನನ್ನ ಜೀವನದಲ್ಲಿನೂ ಸೊ ನಾ ತಗೊಂಡಂತ business industry, direct selling industry ತುಂಬಾನೇ ನಾ ಖುಷಿ ಪಡುವಂತ ಇಂಡಸ್ಟ್ರಿ, ನಾ ಲವ್ ಮಾಡುವಂತ ಇಂಡಸ್ಟ್ರಿ. ಸೊ ಅದರಲ್ಲಿ ಎ ಡಬ್ಲ್ಯೂ ಪಿ ಎಲ್ ಒಂದು ಕಂಪನಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಕೆಲವೊಂದು ನಿರ್ಧಾರನ ತಗೊಂಡಿದ್ದೀನಿ. ಸೊ ನನ್ನ ವೈಯಕ್ತಿಕವಾಗಿ ಈ ವರ್ಷ ಈ ಇಂಡಸ್ಟ್ರಿ, ಈ ಕಂಪನಿಲಿ ಮಿನಿಮಮ್ ಡೈಮಂಡ್ ಅನ್ನು ರ್ಯಾಂಕ್ ನ ಅಚೀವ್ ಆಗ್ಬೇಕಂತ ಫೈಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ಸೆಕೆಂಡ್ ಮೇನ್ ನಾನು ಇವತ್ತು ನಿರ್ಧಾರ ತಗೊಂಡಿದ್ದೇನೆಂದ್ರೆ, ಸೊ ನನ್ನ ಟೀಮ್ ಅಲ್ಲಿ ಮಿನಿಮಮ್ ಹತ್ತು ಜನ ಟೋಪೋಜ್ ಅಂಡ್ ಅಬೋ ಲೀಡರ್ಸ್ ನ ಈ ವರ್ಷ ಕ್ರಿಯೇಟ್ ಮಾಡ್ಬೇಕಂತ ನಿರ್ಧಾರ ತಗೊಂಡು ಶುರು ಮಾಡಿದ್ದೀನಿ ಈ ವರ್ಷನ. ಸೊ ಅದ್ರ ಜೊತೆ ಜೊತೆಗೆ ಮಿನಿಮಮ್ ಐದು ಜನ ಕಾರ್ ತಗೊಂಡವರು ನನ್ನ ಟೀಮಲ್ಲಿ ಈ ವರ್ಷ ಇರ್ತಾರೆ. ಸೊ ಈ ನಿರ್ಧಾರನ ತಗೊಂಡು ನಾನು ಶುರು ಮಾಡ್ತಾ ಇದ್ದೀನಿ ಈ ವರ್ಷನ. ಸೊ ಜೀವನದಲ್ಲಿ what we think we become, ನಾವೇನ್ ವಿಚಾರ ಮಾಡ್ತೀವಿ ಅದು ಸಿಗುತ್ತೆ, ನಾವು ವಿಚಾರ ಮಾಡಲಿಲ್ಲ ಸಿಗಲ್ಲ ಡೆಫಿನೆಟ್ಲಿ. ಸೊ ಇದು ಗೌತಮ್ ಬುದ್ಧ ಹೇಳ್ತ ಹೇಳಿರೋದು. ಸೊ ನೀವು ಎಲ್ಲಿದ್ದೀರಾ, ಯಾರ ಜೊತೆ ಇದ್ದೀರಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಸುತ್ತಮುತ್ತ ವಾತಾವರಣ ವ್ಯಕ್ತಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಆದಷ್ಟು ನೆಗೆಟಿವ್ ಪೀಪಲ್ನ ಅವಾಯ್ಡ್ ಮಾಡಿ, ಲೇಜಿ ಪೀಪಲ್ನ ಆದಷ್ಟು ದೂರ ಇಡೋಕೆ ಪ್ರಯತ್ನ ಪಡಿ ಆಕ್ಚುಲಿ. ಸೊ ಯಶಸ್ಸು ತುಂಬಾನೇ ಇಂಪಾರ್ಟೆಂಟ್ ಅಂದ್ರೆ, ಸೊ ಆ ರೀತಿ ಆಕ್ಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ಲಾನು ಆಕ್ಷನ್ ಎರಡೂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ಯಾಲೆಂಡರ್ ಅಷ್ಟೇ ಅಲ್ಲದೆ ನಮ್ಮ ಯೋಗ್ಯತೆನೂ ಬದಲಾಗಬೇಕಾದ್ರೆ ಸೊ ಇದನ್ನು ನಾವು ಅಳವಡಿಸ್ಕೋಬೇಕಾಗುತ್ತೆ. ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂತ ಇದ್ದೀನಿ. ಜೀವನದಲ್ಲಿ ಅವಕಾಶನೂ ದೇವರು ಎಲ್ರಿಗೂ ಕರುಣಿಸ್ತಾನೆ. ಬೇರೆ ಬೇರೆ ರೀತಿಯ ಅವಕಾಶಗಳು, ಬೇರೆ ಬೇರೆ ಜೀವನದಲ್ಲಿ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಅವಕಾಶಗಳನ್ನ ಒದಗಿಸ್ತಾನೆ. ಅವಕಾಶ ನಾವ್ ಯಾವ ರೀತಿ ಉಪಯೋಗ ತಗೊಂತೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಸೊ ಜೀವನದಲ್ಲಿ ಎಷ್ಟು ಏಜ್ ಆದ್ಮೇಲೆ ಪ್ರತಿಯೊಬ್ಬರು ಮನೇಲೂ ಹುಡುಗ ಇದ್ರೆ ಹುಡುಗಿಗೆ, ಹುಡುಗಿ ಇದ್ರೆ ಹುಡುಗಗೆ ವಧು ವರನ ವರ ವಧುನ ಹುಡುಕ್ತಾ ಇರ್ತಾರೆ. ಸೊ ಎಷ್ಟೋ ಜನ ಸಾಕಷ್ಟು ಪ್ರಯತ್ನಗಳು ಮಾಡ್ತಿರ್ತಾರೆ, ಏನೇನೋ ಆಕ್ಟಿವಿಟಿ ಮಾಡಿದ್ರು ಸೊ ಅದು ಸೆಟ್ ಆಗ್ತಿರಲ್ಲ, ಏನೋ ಒಂದು ಕೂಡಿ ಬರ್ತಿರಲ್ಲ. ಆದ್ರೆ ಕೆಲವೊಂದ್ ಜನ ಏನೋ ಪ್ರಯತ್ನ ಮಾಡ್ತಿರಲ್ಲ, ಆದ್ರೆ ಪದೇ ಪದೇ ಅವ್ರಿಗೆ ಅವಕಾಶಗಳು ಹುಡ್ಕೊಂಡ್ ಬರ್ತಿರ್ತಾರೆ, ಅವ್ರನ್ನೇ ಹುಡ್ಕೊಂಡ್ ಬರ್ತಿರ್ತಾರೆ. ಕಾರಣ ಏನು, ಡಿಫ್ರೆನ್ಸ್ ಏನು?
ಡೆಫಿನೆಟ್ಲಿ ನಾವು ಅನ್ಕೊಂಡಿದ್ನ ಜೀವನದಲ್ಲಿ ನಾವು ಮುನ್ನುಗ್ತಾ ಇದ್ರೆ, ನಾವು ಯಶಸ್ಸನ್ನ ಪಡಿತಾ ಇದ್ರೆ, ನಮ್ಮ ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ನಮ್ಮ ಸುತ್ತಮುತ್ತ ವ್ಯಕ್ತಿಗಳು ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಆ ವ್ಯಕ್ತಿಗಳು ಆ ವಾತಾವರಣ ಅವಕಾಶಗಳನ್ನ ಮತ್ತೆ ಹುಟ್ಟಾಕ್ತವೆ, ಪದೇ ಪದೇ ನಮ್ಮನ್ನ ಮನೆಯ ಬಾಗಿಲಿಗೆ ತಂದು ನಿಲ್ಲಿಸ್ತವೆ. ಆದ್ರೆ ಅದೇ ನಾವೇನಾದ್ರೂ ಅದ್ರ ಕಡೆ ನಾವು ಅನ್ಕೊಂಡಂತ ಜೀವನದಲ್ಲಿ ನಾವೇನಾದ್ರೂ ಸಾಧಿಸ್ತಾ ಇಲ್ಲ ಅಂದ್ರೆ, ಸೊ ನಾವೆಷ್ಟೇ ಪ್ರಯತ್ನ ಪಟ್ಟರು ಅದಾಗಲ್ಲ. ಸೊ ನೀವೊಂದು ನಿಮ್ ಗುರಿನ ನೀವು ಡಿಸೈಡ್ ಮಾಡಿ ಆ ಗುರಿಗಾಗಿ ಬೆನ್ನತ್ತಿ ಈ ವರ್ಷ ನೀವು ಅನ್ಕೊಂಡಿದ್ದ ಡೆಫಿನೆಟ್ಲಿ ಎಲ್ಲಾ ರೀತಿನೂ ನಿಮ್ ಗ್ರೋತ್ ಆಗ್ಲಿ ಅಂತ ಹಾರ್ಟ್ಲಿ ಹಾರೈಸ್ತೀನಿ. ಒಂದ್ ಸೆಕೆಂಡ್, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಖುಷಿಯಿಂದ ಇರ್ಲಿ ಯಾವಾಗ್ಲೂ. Thank you, love you all.